Hi everyone, welcome back to my YouTube channel. ನಾನು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, 3:30 ಆಗಿದೆ. ಇವಾಗಷ್ಟೇ ಅವಳನ್ನು ಸ್ಕೂಲಿಂದ ಕರ್ಕೊಬಂದೆ. ಇವಾಗ ಫ್ರೆಶ್ ಅಪ್ ಆಗ್ತಿದ್ದಾಳೆ ಅವಳು. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಇದು ಮಾರ್ನಿಂಗ್ ಕ್ಲಿಪ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅವಳು ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದಾಳೆ. ಅವರು ಬರ್ತಡೇ ಅಲ್ವಾ, ಹೊಸ ಬಟ್ಟೆ ತಂದಿರೋದನ್ನ ಹಾಕ್ಕೊಂಡಿದ್ದಾಳೆ. ಬರ್ತಡೇ ಅಂದ ತಕ್ಷಣ ತುಂಬ ಖುಷಿಯಾಗ್ಬಿಡ್ತಾಳೆ, ಬಟ್ಟೆ ತಂದಿರೋದೆಲ್ಲ ಹಾಕೋಬೋದು, ಸ್ಕೂಲಿಗೆ ಹೋಗ್ಬೋದಲ್ಲ. ಹಾಗಾಗಿ ಇವಾಗ ಟಿಫನ್ ಎಲ್ಲ ಆಗಿದೆ ಅವಳದು. ಇವಾಗ ಹೋಗಿ ಸ್ಕೂಲಿಗೆ ಬಿಟ್ಬಿಟ್ಟು ಬರಬೇಕು. ಇನ್ನು ಅವ್ರ ತಾತ ಅಜ್ಜಿ ಫೋನ್ ಮಾಡಿದ್ರು ವಿಶ್ ಮಾಡೋಕ್ಕೆ ಅಂತ, ಹಾಗೆ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದಾಳೆ. ಸ್ಕೂಲಿಂದ ಬಂದ ತಕ್ಷಣ ಏನೇನು ಬರೆದಿರ್ತಾಳೆ, ಏನೇನು ಡ್ರಾಯಿಂಗ್ ಮಾಡಿರ್ತಾಳೆ ಅದನ್ನು ತೆಗೆದು ತೋರಿಸ್ಬಿಡ್ತಾಳೆ. ಫಸ್ಟ್ ಅವಳಿಗೆ ತೋರಿಸ್ಬಿಡ್ಬೇಕು, ಅಲ್ಲಿವರೆಗೂ ಅವಳಿಗೆ ಸಮಾಧಾನ ಆಗಲ್ಲ. ಡ್ರಾಯಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ತಾಳೆ, ಪರವಾಗಿಲ್ಲ. ಅದನ್ನು ಯಾರ್ಯಾರು ಅಂತ ಎಲ್ಲ ಹೇಳ್ತಿದ್ಲು. ಇವಾಗ ಸಂಜೆ ಒಂದು 4:30 ಆಗಿದೆ. ಪಾರ್ಕಿಗೆ ಹೋಗ್ಬೋಣ ಒಂದು ಹಾಫ್ ಆನ್ ಅವರ್ ಅಂತ ಅವಳನ್ನು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೇಲೇ ಇದ್ದರೆ ಅವಳಿಗೂ ಬೋರ್ ಆಗುತ್ತಲ್ಲ, ಹಾಗಾಗಿ ಒಂದು ಹಾಫ್ ಆನ್ ಅವರ್ ಡೈಲಿ ಕರ್ಕೊಂಡು ಹೋಗ್ತೀನಿ. ಮಳೆ ಇರೋದ್ರಿಂದ ಸ್ವಲ್ಪ ದಿನ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸುಮ್ಮನೆ ನಿಲ್ಲೋದಿಲ್ಲ, ಹೇರ್ ಬಾಚ್ಬೇಕಾದ್ರೆ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾಳೆ. ಇನ್ನು ಒಂದು ಜುಟ್ಟು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅವಳ ಕೂದಲಂತೂ ತುಂಬಾ ಸಾಫ್ಟ್ ಇದೆ, ಸಿಗೋದೆಲ್ಲ. ಇನ್ನೂ ಒಂದು ಸ್ವಲ್ಪ ಉದ್ದ ಬರಬೇಕು ಅವಳದು. ಸೊ ಮತ್ತು ಸಿಕ್ಕು ಜಾಸ್ತಿ ಆಗುತ್ತೆ ಅವಳಿಗೆ, ಹಾಗಾಗಿ. ಸುಮ್ಮನೆ ಇರು ಚಿನ್ನಿ, ಮುಟ್ಟಬೇಡ, ಬಿದ್ದೋಗುತ್ತೆ ನೋಡು ಆಮೇಲೆ. ಏನ ತೆಗ್ದ ಬರುತ್ತಾ ಡಿಕ್ಕಿ ಓಪನ್ ಮಾಡೋಕ್ಕೆ? ಬಿಡು, ನಿಧಾನ ಹಾಕು, ಅದೇನು ಅಷ್ಟು ಜೋರಾಗಿ ಹಾಕ್ತೀಯ, ಹಾಳಾಗಲ್ವಾ?
ಯೋಗಾಸನ ಮಾಡಿಸ್ತಾರಾ?
ಇಲ್ಲಿ ಇಲ್ಲಿ ತಡಿ.
ಮಾಡು.
ಜಾಸ್ತಿ ಬರಲ್ಲ ನಂಗೆ.
ಬರಲ್ಲ, ಮತ್ತೆ ಬರುತ್ತೆ ಅಂದೆ.
ಎಲ್ಲ ಬರುತ್ತೆ ಮನೆಯಲ್ಲಿ.
ನಾವಲ್ಲಿ ಪಾರ್ಕಿಗೆ ಹೋಗ್ತೀವಲ್ಲ, ಅಲ್ಲಿ ಪಾರ್ಕಲ್ಲಿ ತುಂಬ ಚೆರಿ ಫ್ರೂಟ್ಸ್ ಗಿಡಗಳಿದ್ದು, ಚೆರಿ ಎಲ್ಲ ಬಿಟ್ಟಿದ್ವು. ಸುಮ್ಮನೆ ಎಲ್ಲ ಕೆಳಗಡೆ ಬಿದ್ದು ಹಾಳಾಗ್ತಿದ್ವು. ತುಂಬಾ ಚೆನ್ನಾಗಿ. ಇವಾಗಷ್ಟೇ ಮನೆಗೆ ಬಂದ್ವಿ, 6 ಓ ಕ್ಲಾಕ್ ಆಗಿದೆ. ಫೋನ್ ಬಂದಿತ್ತು, ಹಾಗೆ ಫೋನಲ್ಲಿ ಮಾತಾಡ್ತಿದ್ದೆ. ಇನ್ನು ನಾನೇನಾದರೂ ಮಾಡ್ತಿದ್ರೆ ಅವಳೇನಾದ್ರು ಕಿತಾಪತಿ ಮಾಡಲೇಬೇಕು, ಇಲ್ಲಾಂದ್ರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದೀನಿ, ಡೋರ್ ಮೇಲೆ ಹತ್ತೋದು ಇಳಿಯೋದು ಎಲ್ಲ ಮಾಡ್ತಾಯಿದ್ಲು. ಇನ್ನು ಪಾರ್ಕಿಂದ ಬಂದ ತಕ್ಷಣ ಹೋಮ್ವರ್ಕ್ ಕೊಟ್ಟಿದ್ದರು, ಅದನ್ನು ಮುಗಿಸೋಣ ಅಂತ ಮುಗಿಸ್ತಿದ್ದಾಳೆ. ಇನ್ನು ಹೊರಗಡೆ ಹೋಗೋದು ಒಂದು ಸ್ವಲ್ಪ ಇತ್ತಲ್ಲ, ಹಾಗಾಗಿ ಇನ್ನು ನನಗೊಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಅವಳು ಹಾಲು ಬೇಡ ಅಂದ್ಲು, ಹಾಗಾಗಿ ನನಗೊಬ್ಬಳಿಗೆ ಟೀ ಮಾಡ್ಕೋತಾ ಇದ್ದೀನಿ. ಇನ್ನು ಟೀನ ಕುಡಿದ್ಬಿಟ್ಟು ಬೇಗ ಬೇಗ ರೆಡಿ ಆಗಬೇಕು. ನೈಟ್ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಆಲ್ರೆಡಿ ಹೋಟೆಲಲ್ಲಿ ಬುಕ್ಕಿಂಗ್ ಮಾಡಿದ್ದೀವಿ ನೈಟ್ ಡಿನ್ನರ್ಗೆ. ಇವಾಗ ಟೀ ಎಲ್ಲ ಕುಡಿದ್ಬಿಟ್ಟು ಹೊರಡಬೇಕು, ಟೈಮ್ ಆಗಿಬಿಡುತ್ತೆ. 7:30ಗೆಲ್ಲ ಅಲ್ಲಿರಬೇಕು ನಾವು.
ಇವಾಗ ರೆಡಿಯಾಗಿ ಹೊರಟಿದ್ದೀವಿ. 7 ಓ ಕ್ಲಾಕ್ ಆಗಿದೆ. ಅಲ್ಲಿಗೆ ಹೋಗೋಕ್ಕೆ ಒಂದು 20 ಮಿನಿಟ್ಸ್ ಬೇಕು. ಹಾಗಾಗಿ ನಿನ್ನ ಬರ್ತಡೇಗೆ ನಿನ್ನೆ ತಾನೇ ಡಿನ್ನರ್ಗೆ ಹೋಗೋಣ ಅಂದಿದ್ದು, ಪಾರ್ಟಿ ಕೊಡಿಸ್ತೀಯಾ ಅಂತ ಅವಳಿಗೆ ಸುಮ್ಮನೆ ರೇಗಿಸ್ತಾ ಇದ್ದೆ. ಇಲ್ಲ, ನಾನೇ ಕೊಡಿಸ್ಲಿ, ಅಪ್ಪ ಕೊಡಿಸುತ್ತೆ ಬಿಡು ಅಂತಿದ್ಲು. ಇವಾಗ ರೆಡಿಯಾಗಿ ಓಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಮಳೆನೇ ಇರಲಿಲ್ಲ. ಬಂದು ಒಂದು ಸ್ವಲ್ಪ ದೂರನಾಗಿಲ್ಲ, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಅಲ್ಲೇ ಎಲ್ಲ ಸೈಡಿಗೆ ಗಾಡಿ ಹಾಕಿಬಿಟ್ಟು ಆಟೋದಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಬಿಸಿಲು ಸ್ವಲ್ಪ ಮೋಡ ಇತ್ತು, ಮಳೆ ಬರೋ ಹಾಗೆ ಇರಲಿಲ್ಲ. ಇದ್ದಕ್ಕಿದ್ದಾಗೆ ಸಡನ್ನಾಗಿ ಮಳೆ ಬಂತು. ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗಷ್ಟೇ ಬಂದ್ವಿ ಹೋಟೆಲ್ ಹತ್ರ.
ನಾವು ಮಾಡ್ಕೊಡು.
ಒರ್ಸಿದ್ದೀನಿ ಚಿನ್ನಿ ನಾನು. ಒಂದು ನಿಮಿಷ ಇರು, ತಗೋ. ನೋಡಿ, ಈ ಥರ ಮಾಡಿಬಿಟ್ಟು ಕಿರ್ಚಬಾರ್ದು. ಇಲ್ಲೋಡು.
ಅದು ಇಲ್ಲಿ ಹಾಕೊಳ್ಳಿ ಇದ್ರ ಮೇಲೆ.
ಕೊಡಿಲಿ.
ಗೊತ್ತಿಲ್ಲ ಚಿನ್ನಿ ನನಗೂ. ಅದೇನೋ ಅದು ಕೇಳಿದ್ರು, ಅದು ನನಗೂ ಗೊತ್ತಿಲ್ಲ.
ಇದು ಮಾಡಕ್ ಬರಲ್ಲ.
ಹೆಂಗೆ ಮಾಡೋದು?
ಇದಿರುತ್ತಲ್ಲ, ಹಿಂಗ್ ಹಾಕಿದ್ರೆ ಮತ್ತೊಂದು ಹಿಂಗೆ.
ಗ್ಲಾಸ್ ಇದು.
ಸುಮ್ಮನೆ ಹಂಗೆ ಒಂದು ಫೋಟೋನ. ಏನು ಬೇಡ, ಹೋಗಿ. ಹಾಂ.
ಚಿಕನ್ ಹಾಕೊಂಡ್ರೆ ಫಿಶ್ ಹಾಕೊಂಡ್ಬಂದಿದ್ಯಾ?
ಫಿಶ್ ಅದ?
ಹ್ಞೂ.
ನಂಗೆ ಗೊತ್ತಿಲ್ಲ.
ಅದ್ಯಾವುದು?
ಚಿಕನ್ ಇದು.
ಚಿಕನ್ ಫಿಶ್ ಹಾಕೊಂಡ್ಬಂದಿದ್ಯಾ?
ಅದು ಚಿಕನ್ ಅನ್ಕೊಂಡು ನಾನು ಹಾಕ ಬಂದಿದ್ದು.
ಅಲ್ಲಿ ಬರ್ದಿಲ್ಲ.
ನೋಡಲಿಲ್ಲ ನಾನು.
ನೋಡಿ, ಫಿಶ್ ನಾನು ಜಾಸ್ತಿ.
CHIKK.
CHICK.
ಏನು ಏನು?
ಒಂದು ನಿಮಿಷ ಹೇಳಿ, ತಿಂತಾರೋ.
ಸಪ್ಲೈಯರ್ ಆಗಿದ್ದಾರೆ ಇವತ್ತು, ಸಪ್ಲೈಯರ್. ಇವಾಗಷ್ಟೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾವು ಹೋಗಿದ್ದು ಹೋಟೆಲ್ ಬಂದು ಅನ್ಲಿಮಿಟೆಡ್ ಫುಡ್ ಇದ್ದಿದ್ದು, ಬಾರ್ಬಿಕ್ಯೂ ಅಂತ. ತುಂಬಾ ಚೆನ್ನಾಗಿತ್ತು ಫುಡ್ ಎಲ್ಲವ. ಇನ್ನು ಐಸ್ ಕ್ರೀಮ್ ಎಲ್ಲ ಇತ್ತು, ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡ್ವಿ. ಇನ್ನು ಅವಳು ಕೇಕ್ ಕಟ್ ಮಾಡಿಸ್ಬೇಕಿತ್ತಲ್ಲ, ಅದರಲ್ಲೇ ನಾವು ಬುಕ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲೇ ಇನ್ಕ್ಲೂಡ್ ಆಗಿತ್ತು ಕೇಕ್. ಹಾಗೆ ಅಲ್ಲೇ ಕೇಕೆಲ್ಲ ಕಟ್ ಮಾಡಿಸಿದ್ರು. ಇನ್ನು ಇವಳು ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿದ್ದಾಳೆ, ಪಾನ್ ಐಸ್ ಕ್ರೀಮ್ ಮತ್ತು ತುಂಬಾ ಚೆನ್ನಾಗಿತ್ತು.
ಇರು ಇರು.
ಇನ್ನು ಕೇಕೆಲ್ಲ ಕಟ್ ಮಾಡಿಸಿದ್ದಾಯಿತು. ಇನ್ನು ನಾವು ಮನೆಗೆ ಹೊರಟಿದ್ದೀವಿ. ಮಳೆ ಬೇರೆ ಬರ್ತಿದೆ. ಇವಾಗ ಆಟೋ ಬುಕ್ ಮಾಡಿಕೊಂಡು ಹೋಗಬೇಕು.
ಇನ್ನು ಆವಾಗಲೇ ಮಳೆ ಬರ್ತಿತ್ತು ಅಂತ ಇಲ್ಲಿ ಗಾಡಿ ಹಾಕ್ಬಿಟ್ಟು ಹೋಗಿದ್ವಲ್ಲ, ಅಲ್ಲಿ ಬಂದ್ವಿ. ಇವಾಗ ಗಾಡಿ ತೊಗೊಂಡು ಇವಾಗ ಹೊರಡಬೇಕು. ಇವಾಗಷ್ಟೇ ಮನೆಗೆ ಬಂದು ಫ್ರೆಶ್ ಅಪ್ ಆಗಿದ್ದೀವಿ. ಸ್ವಲ್ಪ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ. ಇನ್ನು ನಾನ್ ವೆಜ್ ಎಲ್ಲ ತಿಂದಿರ್ತೀವಲ್ಲ, ಸ್ವಲ್ಪ ಬಾಡಿ ಹೀಟ್ ಆಗಿಬಿಡುತ್ತೆ, ಹಾಗಾಗಿ ಲೆಮನ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.